ಪ್ರತಿ ವರ್ಷಾನುಸಾರ ಈ ವರ್ಷವೂ ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ವತಿಯಿಂದ ಗುಡ್ ಫ್ರೈಡೆ ಶುಭ ಶುಕ್ರವಾರದಂದು ಬೀದರ್ನ ಮಂಗಲಪೇಟೆ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಆವರಣದಲ್ಲಿ ಕ್ರೈಸ್ತ ಬಾಂಧವರಿಗಾಗಿ ಮಜ್ಜಿಗೆ ವಿತರಣೆ ಮಾಡಿದರು. ಈ ಕುರಿತಾಗಿ ಅನಿಲ್ ನಿಡೋದ ಅವರು ಮಾತನಾಡಿ, ಕ್ರೈಸ್ತರು ನಲವತ್ತು ದಿವಸ ಉಪವಾಸವಿದ್ದು ಕೊನೆಯ ದಿವಸ ಶುಕ್ರವಾರವಿರುತ್ತದೆ. ಅಂದಿನ ದಿನವನ್ನ ಶುಭ ಶುಕ್ರವಾರ ಎಂದು ಆಚರಣೆ ಮಾಡುತ್ತೇವೆ. ನಮ್ಮ ಪಾಪಗಳಿಗಾಗಿ, ತಮ್ಮ ತಪ್ಪುಗಳಿಗಾಗಿ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ತಮ್ಮ ರಕ್ತ ಸುರಿಸುತ್ತಾರೆ, ಬರೆಗಳನ್ನು ಹಾಕಿಕೊಳ್ಳುತ್ತಾರೆ. ಸತ್ತು ಹೂಳಲ್ಪಟ್ಟು ಪುನರುತ್ಥಾನವಾದ ಯೇಸು ಕ್ರಿಸ್ತನ ಜ್ಞಾಪಕಾರ್ಥವಾಗಿ ನಲವತ್ತು ದಿವಸ ಉಪವಾಸವಿರುವ ಕ್ರೈಸ್ತ ಬಾಂಧವರಿಗಾಗಿ ಶುಭ ಶುಕ್ರವಾರದ ದಿವಸ ಮಜ್ಜಿಗೆ ವಿತರಣೆ ಮಾಡುತ್ತೇವೆ. ಎರಡು ಸಾವಿರದ ಎರಡರಿಂದ ಮಜ್ಜಿಗೆ ವಿತರಣೆ ಮಾಡುತ್ತೇವೆ. ಆದರೆ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಆವರಣದಲ್ಲಿ ಸತತ ನಾಲ್ಕು ವರ್ಷದಿಂದ ಮಜ್ಜಿಗೆ ವಿತರಣೆ ಮಾಡುತ್ತೇವೆ ಎಂದು ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆಯ ಅನಿಲ್ ನಿಡೋದ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ರಾಕು ಕೋಳಾರ್ ಅವರು ಮಾತನಾಡಿ, ಕ್ರೈಸ್ತ ಬಾಂಧವರಿಗೆ ತಂಪು ಪಾನೀಯ, ಮಜ್ಜಿಗೆ ವಿತರಣೆ ಮಾಡಿದ ಅನಿಲ್ ನಿಡೋ.
ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಡೀ ನಲವತ್ತು ದಿವಸ ಎಲ್ಲ ಉಪವಾಸಗಳನ್ನು ಮಾಡಿ ಇದು ಕೊನೆಯ ಶುಭ ಶುಕ್ರವಾರ ಆಗಿರುತ್ತೆ. ಅದಕ್ಕೆ ಗುಡ್ ಫ್ರೈಡೆ ಒಂದು ಒಂದಿಗೆ ನಾವು ನಲವತ್ತು ದಿವಸ ಉಪವಾಸಗಳನ್ನು ಮುಗಿಸಿ ಈ ಕೊನೆಯ ಶುಕ್ರವಾರ ಒಂದು ಶುಭ ಶುಕ್ರವಾರಕ್ಕೆ ನಾವು ಆಚರಣೆ ಮಾಡ್ತೇವೆ. ವಿಶೇಷವಾಗಿ ತಂದೆ ಅವರನ್ನು ಕ್ಷಮಿಸಿ ಎಂದು ನಮ್ಮ ದೇವರು ಹೇಳಿದಂಥ ಮಾತಿನ ಪ್ರಕಾರ ನಾವು ನಿಜಕ್ಕೂ ಅನೇಕ ತಪ್ಪುಗಳನ್ನು ಮಾಡಿ ಅನೇಕ ರೀತಿಯಿಂದ ನಾವು ಪಾಪಗಳನ್ನು ಮಾಡಿದಾಗ್ಯೂ ನಮ್ಮ ಪಾಪಗಳನ್ನು ತನ್ನ ಮೇಲೆ ಹಾಕೊಂಡು ಬರೆಯನ್ನು ಎಳೆದುಕೊಂಡು ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಎದ್ದಂತ ಎದ್ದು ಬಂದಂಥ ನಿಜವಾದ ದೇವರು ಯೇಸು ಕ್ರಿಸ್ತನು. ನಾವು ಆತನ ಜ್ಞಾಪಕಾರ್ಥವಾಗಿ ನಲವತ್ತು ದಿವಸ ಉಪವಾಸಗಳನ್ನು ತಾಳಿ ಲಾಸ್ಟ್ ಕೊನೆಯ ದಿನವಾಗಿದ್ದರಿಂದ ನಮ್ಮ ಸಂಘಟನೆಯ ವತಿಯಿಂದ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡಿ ಸತತವಾಗಿ ನಾಲ್ಕೈದು ವರ್ಷದಿಂದ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡ್ತಲಿದ್ದೇವೆ. ಆದರೆ ಈ ತಂಪು ತನ್ನ ದೇಹಕ್ಕೆ ಒಂದು ಆರಾಮದಾಯಕ ಕೊಡುವಂಥ ಮಜ್ಜಿಗೆ ಆಗಿರುವುದರಿಂದ ನಾವು ಪ್ರತಿಯೊಂದು ಪ್ರತಿ ವರ್ಷ ವರ್ಷ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡ್ತೇವೆ. ನಾನು ಅನಿಲ್ ನೋಡೋದ ಕರ್ನಾಟಕ ಕೃಷಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ.
ಸುಮಾರು ಎಷ್ಟು ವರ್ಷಗಳಿಂದ?
ಸುಮಾರು ನಾವು ಇಲ್ಲಿ ಸತತವಾಗಿ ಎರಡು ಸಾವಿರ ಎರಡರಿಂದ, ಆದರೆ ನಾವು ಇಲ್ಲಿ ಇಲ್ಲಿ ಕೊಡುವುದು ಮೂರು ನಾಲ್ಕು ವರ್ಷ ಆಯಿತು. ನಾವು ಕಂಟಿನ್ಯೂ ಆಗಿ ನಾಲ್ಕು ನಾಲ್ಕನೇ ವರ್ಷ ಆಗಿ ನಡೀತಲಿದೆ.
ಇವತ್ತು ನಲವತ್ತು ದಿವಸಗಳ ಉಪವಾಸ ಮುಗಿಸಿ ಕೊನೆಯ ಶುಕ್ರವಾರ, ಶುಭ ಶುಕ್ರವಾರ. ನಲವತ್ತು ದಿವಸಗಳ ಉಪವಾಸದಿಂದ ಕೊನೆಯ ಗಳಿಗೆಯಲ್ಲಿ ಬಂದಿರ್ತೇವೆ. ಯೇಸು ಕ್ರಿಸ್ತನು ತನ್ನ ಕ್ರೂಜೆಯ ಮೇಲೆ, ಶಿಲುಬೆ ಮೇಲೆ ಪ್ರಾಣ ಕೊಟ್ಟಂತ ಇವತ್ತು ದಿವಸ ಪ್ರಾಣ ಕೊಟ್ಟು ಮೂರನೇ ದಿವಸದಲ್ಲಿ ಎದ್ದು ಈ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದನ್ನು ಹೇಳಿಕೊಂತ ಯೇಸು ಕ್ರಿಸ್ತನು ಇವತ್ತು ಜಗದ ರಕ್ಷಕನಾಗಿದ್ದಾನೆ. ಇಡೀ ಪ್ರಪಂಚನೇ ಈ ಈಸ್ಟರ್ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದಕ್ಕೋಸ್ಕರ ಈ ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ವತಿಯಿಂದ ಸತತವಾಗಿ ಮಜ್ಜಿಗೆ ವಿತರಣೆ ಮಾಡ್ತಲಿದ್ದಾರೆ ಅನಿಲ್ ನಡೋದ ಅವರು. ಯಾಕಂದ್ರೆ ಈ ಬೇಸಿಗೆ ಕಾಲದಲ್ಲಿ ಜನರು ಉಪವಾಸ ಉಳಿದು ಮೂರು ಗಂಟೆಯಲ್ಲಿ ತಮ್ಮ ಉಪವಾಸವನ್ನು ಬಿಡುವಂತ ಸಮಯದಲ್ಲಿ ಈ ಚರ್ಚಿನಲ್ಲಿ ಬಂದು ಮುಗಿಸ್ಕೊಂಡು ಒಂದು ತಣ್ಣನೆ ತಣ್ಣಗಾರುವಂತ ಮಜ್ಜಿಗೆಯನ್ನು ಕುಡಿದುಕೊಂಡು ಹೋಗ್ಬೇಕಾಗಿ ಜನರಿಗೆ ಒಂದು ಆ, ಸಹಾಯವನ್ನು ಮಾಡ್ತಿರ್ತಕ್ಕಂಥ ಅನಿಲ್ ನಿಡೋದ ಅವರಿಗೆ ನಮ್ಮ ಹಾಗೂ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ರಾಜು ಕೊಳ.
ಹಾಗೂ ಫ್ರೂಟ್ ಸಲಾಡ್ ವಿತರಣೆ ಮಾಡಿದ ಆಗಸ್ಟಿನ್ ಕುಟುಂಬಸ್ಥರಿಗೆ ಕೃತಜ್ಞತೆ ಸಲ್ಲಿಸಿದರು. Rohan Manohar, C nine Kannada, Bidar.